ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತು ಅಕ್ಟೋಬರ್ 5 ಭಾನುವಾರ ಆಗಿತ್ತು. ಇವತ್ತು ನಾನು ಡೈಲಿ ವ್ಲಾಗ್ಸ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಯಶು ಮತ್ತು ಲಿರಿಷಾ ಇಬ್ಬರೂ ಊರಿಗೆ ಹೋಗಿದ್ರು. ಅಲ್ಲಿ ಜಾತ್ರೆ ನಡೀತಾ ಇತ್ತು, ಪೂಜೆ ಜಾತ್ರೆ ಇದೆಲ್ಲ ಇತ್ತು. ಇನ್ನು ಜಾತ್ರೆ ಅಂದರೆ ಕೇಳಬೇಕಾ, ಎಲ್ಲ ಆಟದ ವಸ್ತುಗಳು ಚೆನ್ನಾಗಿರುತ್ತೆ. ಈ ಮಕ್ಕಳಂತೂ ಏನಾದರೂ ಒಂದು ತೆಗೆಸ್ಕೊಂಡು ಬರಲೇಬೇಕು. ಈ ಸಲ ನಮ್ಮನೆಗೆ ಬಂದಿರೋ ಆಟದ ವಸ್ತು ಅಂದರೆ ಈ ಟ್ರೈನು. ಒಂದು ಎಂಜಿನು ಮತ್ತು 3 ಬೋಗಿಗಳಿದೆ. ಚಿಕ್ಕದು ರೌಂಡ್ಗೆ ಈ ಥರ ಸರ್ಕ್ಯುಲರ್ ಥರ ಹೋಗೋದು. ಇದೇನಂದರೆ ತರಬೇಕಾದ್ರೇ ಡ್ಯಾಮೇಜ್ ಆಗಿದೆ, ಮೀನ್ಸ್ ವರ್ಕೇನೆ ಆಗ್ತಿಲ್ಲ, ಅದು ಸ್ವಲ್ಪನೂ ವರ್ಕ್ ಆಗ್ತಿಲ್ಲ. ನಾನು ಒಂದು ಶೆಲ್ ಕೊಟ್ಟೆ, ಆ ಶೆಲ್ಲಲ್ಲಿ ಕೂಡ ಹಾಕಿ ನೋಡಿದ್ರು, ಅದರಲ್ಲಿ ಏನೂ ವರ್ಕ್ ಆಗಲಿಲ್ಲ. ಆಮೇಲೆ ಇದು ಗಡಿಯಾರದ್ದು ಶೆಲ್ ಇದೆಯಲ್ಲ, ಅದನ್ನು ಬಿಚ್ಚಿ ಹಾಕಿ ಚೆಕ್ ಮಾಡೋಣ ಅಂದ್ಬಿಟ್ಟು ಅದನ್ನು ತಗೋತಾ ಇದ್ದಾನೆ ನನ್ನ ತಮ್ಮ. ಇವತ್ತು ಇವನು ಕೂಡ ಬಂದಿದ್ದ. ನಾವು ಮೈಸೂರಿಗೆ ಅಂತ ಹೋಗ್ತಾ ಇದ್ವಿ. ಈಗೆಲ್ಲ ದಸರಾ ಸೀಸನ್ ಅಲ್ವಾ, ಲೈಟಿಂಗ್ಸ್ ಎಲ್ಲ ಇರುತ್ತೆ ಅಂದ್ಬಿಟ್ಟು ಇವತ್ತು ಹೋಗೋಣ ಅಂತ ಅಂದ್ಕೊಂಡು ಎಲ್ಲ ಹೊರಟಿದ್ವಿ. ರೆಡಿ ಆಗಬೇಕಿತ್ತು, ಇನ್ನೂ ರೆಡಿ ಆಗಿರಲಿಲ್ಲ ಎಲ್ಲರೂ. ಲಿರಿಷಾ ಅಂತೂ ಫುಲ್ ಎಕ್ಸೈಟೆಡು, ಟ್ರೈನ್ ಓಡಿಸ್ಬಿಡ್ಬೇಕು ಅಂತಲೇ ಇದ್ಲು. ಅದು ನೋಡಿದ್ರೆ ಸ್ವಲ್ಪನೂ ವರ್ಕ್ ಆಗಲೇ ಇಲ್ಲ. ಅದನ್ನ ರಿಪೇರಿ ಮಾಡಿಸೋದಕ್ಕೆ ಅಂತ ಕೊಟ್ಬಿಟ್ಟು ಈಗ ನಾವು ರೆಡಿ ಆಗ್ತಾಯಿದ್ದೀವಿ.
ನಾಳೆ ಡಾಕ್ಟ್ರು ಮಾಡ್ಕೊಡ್ಬೇಕು.
ನೀನಿನ್ನೂ ರೆಡಿನೇ ಆಗ್ಲಿಲ್ವಲ್ಲ?
ನಾನು ಇದೇ ಬಟ್ಟೆ ಹಾಕ್ತೀನಿ.
ಯಾವ ಎದೆ ಬಟ್ಟೆ ಹಾಕದಿ?
ನೀನು ಇದೇ.
ಕೊಟ್ಟರು ತೆಗ್ದಾಕ್ಬಿಡು, ಕನಕ ಇದನ್ನ ಹಾಕೊಂಡು ಹಾಕೋ ಶಿವ.
ಅದಾ ಯಾಕೆ?
ಅದು ತೆಗ್ದಾಕ್ಬಿಡು, ಇದನ್ನ ಹಾಕೊಂಡು ಹಾಕೋ.
ಕೊಡು.
ಇವಾಗ ಹಾಕೋ.
ಏನೋ ನೀನ್ ನನ್ನ ಕಿಂಡಲ್ ಮಾಡ್ತಿದ್ದೀನೋ?
ಇನ್ನೇನ್ ಮಾಡ್ತಾ ಇದೀನೋ?
ಅಂದಾಜ್ ಮೇಲೆ ಹಾಕತ್ತಿದ್ದೆ ಅಷ್ಟೇ ಅದ.
ಏ ಇಲ್ಲ ಕಣೋ.
ನಾನು ಪಕ್ಕ ಅಂದಾಜ್ ಮೇಲೆ ಹಾಕತ್ತಿದ್ದೆ ನೀನು.
ಯಾಕೆ?
ಶಿವ, ಒಳಗಡೆ ಕಾಲ ಆಡಿಸ್ಬೋದ? ಕಾಲ ಒಳಗಡೆ ಆಡಿಸ್ಬೋದ ಅಂದೆ.
ಹ್ಞೂ ಕಣೋ, ಇದು ಈ ಕಾಲ್ದೆ.
ನಾನು ಹೇಳೋದು ಒಳಗಡೆ ಬೆಟ್ಟು ಆಡವ ಟೈಟ್ ಆಗಿ ಅದ ಅಂದೆ.
ಹ್ಞೂ, ಕರೆಕ್ಟಾಗೈತೆ.
ಅಯ್ಯೋ, ಎಷ್ಟೊತ್ತೈತಲ್ಲಪ್ಪ.
ಎಲ್ಲ ಇದು ಒಳಗಡೆ ನಿಂತ
ನೀನೇನ್ ಕಿರೋದು ಎಲ್ಲ ತಗೊಳಬೇಕು.
ನೀ ಕಾಣಿಸ್ತಾ ಇಲ್ವಾ ಅಲ್ಲಿ ಒಳಗಿಂದ?
ನಾನು ಅದು ಮುಂದೆ ನೋಡ್ಲಿಲ್ಲ, ಅದ ಹೊರ್ಟೋಯ್ತದ ಒಳಗಡೆ ಸಡನ್ ಆಗದು.
ಏನು ಈ ಮಟ್ಟಿಗೆ ಟೈಟಾಗಿ ಹೇಳ್ತಿದ್ದೀನಿ ಅಂದ್ರೆ
ಇಷ್ಟೊತ್ತು ಗಂಟೆ ಅವಳದು ರೇಗ್ಸದೈತಿ, ನೀನು ನಂಗೇನೋ ಮಾಡ್ತಾ
ಹೆಬ್ಬೆಟ್ಟು ಒಳಗಡೆ ಆಡ್ತಾ ಇದಾವ.
ಹ್ಞೂ.
ಆಡ್ತಾ ಇಲ್ಲ ಅಂದ್ರೆ ಸಂಜೆಗೆ ಆಡ್ತಾ ನೋಡಿ.
ಯಾಕೆ ಏನ್ ಅರ್ಥ ನೀ ಹೇಳ್ತಿರೋದು?
ಒಳಗಡೆ ಫ್ರೀ ಆಗಿದದ ಅಂದೆ.
ಹ್ಞೂ.
ನಾವು ಹಂಗಿದೆ ನನಗೆ.
ಇಲ್ಲ ಅಂದ್ರೆ ಅಪ್ಪ ನಿನ್ ಕಾಲಕ್ಕೂ ಬೇಡ ನಂಗೆ. ಫೋನ್ ಎತ್ಕೊಳ್ಳಿ.
ಅವಳು ನಾಗವಲ್ಲಿ ಫಿಲಮಲ್ಲಿ ಯಾವ ದೆವ್ವ ನಿಂತಿರ್ತ ಮೋಹಿನಿ ನಿಂತಂಗೆ.
ಮಂಗರು ಮಗ ನೀನು ಮಾಡ್ತಿದ್ಯಾ? ಹಿಂಗೆ ಚೆನ್ನಾಗಿ ಕಾಣ್ತೀನ?
ನೀನು ಅಲ್ಲೇನಾರ ವಿಡಿಯೋ ಮಾಡು ವಿಡಿಯೋ ಮಾಡು ಅನ್ಬೇಕು ನನಗೆ.
ಇನ್ನೇನು ಕಿವಿ ಗೊತ್ತಾಯ್ತು? ಇನ್ನೇನು ಗೊತ್ತಿದೆ ಹೇಳು.
ಚಿಕ್ಕೋಳಲ್ಲ ನಾನೀಗ, ದೊಡ್ಡೋಳು.
ಹ್ಞೂ.
ವಿಡಿಯೋನ ಪಾಪುಗೆ ವಿಡಿಯೋ ಹಾಕಿರೋದಕ್ಕೆ ಏನು ನಾನು ಚೆನ್ನಾಗಿ ರೆಡಿ ಇದ್ದಾಗ.
ಆ ಕಡೆಯಿಂದ ಹೋಗಿ ಮಾಡು. ಏನು? ಓ ಹಂಗೆ.
ಫೋನ್ ಇರುತ್ತೆ.
ಮನೆ ಮಾಸ್ಕ್ ತೆಗ್ದಾಕೊಂಡು ಚೆನ್ನಾಗಿಲ್ಲ ಅದು.
ಎಷ್ಟು ಚೆನ್ನಾಗೈತೆ ಒಂದು ಕ್ಯಾಮ್ರಾ.
ಹ್ಞೂ.
ಜೀವ ಮಾಮ.
ಕಾರ್.
ಕಾರ್ ತಂದಿಲ್ಲ.
ಹ್ಞೂ.
ಜೀವ ಮಾಮ ಕಾರ್ ತಂದಿಲ್ಲ.
ಏ ತಂದೈತೆ, ಆ ಕಡೆ ಐತೆ.
ಜೀವ, ಇದು ಡೋರ್ ಹಂಗೆ ಇರಲಿ, ಹಂಗೆ ಓಡಿಸ್ಕೊಂಡು ಹೋಗ್ತೀಯಾ?
ಹಾ, ಓಕೆ ಓಕೆ.
ನಾನು ಬರ್ತೀನಿ.
ಇಬ್ರು ಹಂಗೆ ಓಪನ್ ಮಾಡ್ಕೊತೀರ ಹಂಗಾರೆ?
ಹ್ಞೂ.
ಹಾ, ಒಳ್ಳೆ ಹಂಗಾರ ನಂದೇ ಆನ್ ಮಾಡು.
ಯಾವ್ದು ಬೇಕು?
ನಂತರ.
ಇನ್ನು ನಾವು ಹೊರಟಿದ್ದೀವಿ ಈಗ ಮೈಸೂರಿಗೆ. ನಾನು, ವರ್ಷ, ಯಶು, ನನ್ನ ಮಗಳು, ನನ್ನ ಮಗ, ನನ್ನ ತಮ್ಮ, ಇಷ್ಟು ಜನ. ಆ್ಯಂಡ್ ಇಲ್ಲಿ ಪಾಪುನ ಈ ಥರ ಮಧ್ಯ ಕೂರಿಸಿದ್ದೆ, ಅವ್ನು ನೋಡ್ತಾ ಇದ್ದ. ಕೈ ಅಡ್ಡಕ್ಕೆ ಇಟ್ಕೊಂಡಿದ್ದೆ, ಹಾಗೇ ನೋಡ್ತಾ ಕೂತಿದ್ದ. ಅವನಂತೂ ಕೂರೋದು, ಮಲ್ಕೊಳ್ಳೋದು, ಫೀಡಿಂಗ್ ಇದೆಲ್ಲ ಆಗಿತ್ತು. ಆಮೇಲೆ ಇನ್ನೊಂದೇನೆಂದರೆ ಅದು ಶೂ ಇದೆಯಲ್ಲ, ಅದನ್ನ ತೊಗೊಂಡು ನಾನು ಆಲ್ಮೋಸ್ಟ್ 3 ಇಯರ್ಸ್ ಮೇಲಾಗಿದೆ. ಅದನ್ನು ಹೊರಗಡೆ ಇಡಬೇಕಲ್ಲ ಅಂತ ಕಷ್ಟಕ್ಕೆ ನಾನು ಒಂದು ಸಲನೂ ಯೂಸ್ ಮಾಡಿರಲಿಲ್ಲ. ಇವತ್ತು ಆ ಶೂನ ಯೂಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಇವರಿಬ್ಬರು ರೇಗಿಸ್ತಾಯಿದ್ರು. ಹೊರಗಡೆ ಯಾಕೆ ಇಟ್ಟಿಲ್ಲ ಅಂದರೆ ಬಿಸಿಲು ಜಾಸ್ತಿ ಬೀಳುತ್ತೆ, ಇದು ಸ್ಲಿಪ್ಪರ್ಸ್ ಎಲ್ಲ ಹಾಳಾಗಿಬಿಡುತ್ತೆ. ನಾನು ಸ್ಲಿಪ್ಪರ್ಸ್ ಎಲ್ಲ ಯೂಸ್ ಮಾಡಿ ಕಿತ್ತಾಕಿರೋದಕ್ಕಿಂತ ಹೆಚ್ಚಾಗಿ ಈ ಥರ ಬಿಸಿಲು ಬಿದ್ದಿನೇ ಎಲ್ಲ ಕಿತ್ತೋಗಿರೋದು ಜಾಸ್ತಿ. ಹಾಗಾಗಿ ಇದನ್ನು ಯೂಸ್ ಮಾಡಿರಲಿಲ್ಲ, ಬಿಡು ಒಳಗಡೆನೇ ಇರಲಿ ಅಂದ್ಬಿಟ್ಟು ಒಂದು ಸಲನೂ ಬಳಸಿರಲಿಲ್ಲ. ಹಾಗಾಗಿ ಇಲ್ಲಿ ಮೇಲ್ಗಡೆ ಶೆಲ್ಫ್ ಇರುತ್ತಲ್ಲ, ಅಲ್ಲಿ ಎತ್ತಿಟ್ಬಿಟ್ಟಿದ್ದೆ. ಅದಕ್ಕೆ ಇವರು ಏನು ತಗೊಂಡಾಗಿಂದ ಬಳಸೇ ಇಲ್ಲ ಅಂತ ಅದನ್ನೇ ರೇಗಿಸ್ತಾ ಇದ್ರು. ಇನ್ನು ಪಾಪು ಸ್ವಲ್ಪ ಹೊತ್ತು ಸುತ್ತಮುತ್ತ ನೋಡ್ಕೊಂಡು ಕೂತಿದ್ದ. ಆಮೇಲೆ ಹಾಲು ಕುಡಿದ್ಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ಟ. ನಾವೀಗ ಆನ್ the way ಇದು ಶ್ರೀರಂಗಪಟ್ಟಣ ಹತ್ತತ್ರ ಇದ್ವಿ. ಇವಾಗ ನೋಡಿ ಮೈಸೂರು ಎಂಟ್ರೆನ್ಸ್ ಆಗಿದೆ. ಸೊ ತುಂಬಾ ರಶ್ ಇತ್ತು. ನಾವು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿದ್ದೆಲ್ಲ ಫ್ಲಾಪ್ ಆದಂಗೆ ಆಯಿತು. ಯಾಕಂದರೆ ಇನ್ನು ಸ್ವಲ್ಪ ದಿನ ಬಿಟ್ಟು ಹೋಗಬೇಕಿತ್ತು. ನಾವು ಬೇಗನೆ ಹೋಗ್ಬಿಟ್ವಿ ಅಂತ ಅನ್ನಿಸ್ತು ಹೋದ್ಮೇಲೆ. ಏನು ಮಾಡೋದು, ಹೋಗಿ ನೋಡ್ಕೊಂಬರ್ಬೇಕು ಅಂದ್ಬಿಟ್ಟು ಮಕ್ಳಿಗೆ ತೋರ್ಸಿದ್ರಾಗತ್ತೆ ಅಂದ್ಬಿಟ್ಟು ಹೋದ್ವಿ. ಬಟ್ ಒಳಗಡೆ ಇನ್ನು ಎಕ್ಸಿಬಿಷನ್ಗಳು ಅದಕ್ಕೆಲ್ಲ ಹೋಗೋದಕ್ಕಾಗಲಿಲ್ಲ, ತುಂಬಾ ರಶ್ ಇತ್ತು. ನಾವು ಬರೀ ಸಿಟಿನೇ 1.5 ಗಂಟೆ 2 ಗಂಟೆ ಸುತ್ತಾಕಿದ್ದೀವಿ ಜಸ್ಟ್ ಪ್ಯಾಲೇಸ್ ಹತ್ರ ಬರೋದಕ್ಕೆ ಅಂತ. 2 ಅವರ್ ಕಾರಲ್ಲೇ ಟೈಮ್ ಸ್ಪೆಂಡ್ ಆಗೋಯ್ತು ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಮತ್ತು ಮೇಯ್ನ್ ಎಂಟ್ರೆನ್ಸ್ಗಳೆಲ್ಲ ಇರುತ್ತಲ್ಲ, ಅರಮನೆಗೆ ಹೋಗಬೇಕಾಗಿರೋ ರೋಡ್ಗಳು, ಅದನ್ನೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ರು, ಯಾರೂ ಹೋಗದೇ ಇರೋ ಥರ. ತುಂಬ ರಶ್ ಇತ್ತಲ್ವ, ಅವರು ಪಾಪ ಎಷ್ಟು ಜನನ ಅಂತ ಮೇಂಟೈನ್ ಮಾಡ್ತಾರೆ. ಇವನು ನನ್ನ ತಮ್ಮ ಅಂತೂ ಸುಮ್ಮನೆ ಆ ಕಡೆ ಈ ಕಡೆ ಓಡಿಸ್ಕೊಂಡು ಕರ್ಕೊಂಡು ಹೋಗ್ತಾನೆ ಇದ್ದಾನೆ. ನಾವು ಎಲ್ಲಿಗೋ ಹೋಗ್ತಿದ್ಯಾ ಅಂತ ನಮ್ಮ ಟೆನ್ಷನು. ಆಮೇಲೆ ಹೋದ್ವಿ ಹೆಂಗೋ ಪ್ಯಾಲೇಸ್ ಹತ್ತತ್ರ ಹೋದ್ವಿ. ಬಟ್ ತುಂಬ ಅಲ್ಲಿವರೆಗೂ ಕಾರಲ್ಲಿ ಹೋಗೋದಕ್ಕಾಗಲಿಲ್ಲ. ಜಸ್ಟ್ ನಾವು JSS ಹತ್ರ ಕಾರ್ನ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಒಂದಷ್ಟು ದೂರ ನಡ್ಕೊಂಡು ಹೋಗಿದ್ದಾಯಿತು.
ಸುಮ್ಮನೆ ಬಿಡು ನೀನು ಅವನ್ನ.
ವೇದ.
ನಾಡಿನ ರಾಜನು ನೀನು, ಯಾವ ನಾಡಿನ ಕಿನ್ನರ ನೀನು, ನಿನ್ನ ನೋಡುತ್ತಾ ನೋಡುತ್ತಾ ನಿಂತೆನೆ ಹೇಳಿದ ಮಾತಿನ ಹೆಸರೇನು, ನನ್ನ ಪಾಡಿಗೆ ನಿಂತೆನು ನಾನು, ಯಾಕೆ ಕಣ್ಣಿಗೆ ಬಿದ್ದೆಯೋ ನೀನು, ನಿನ್ನ
ಕಂಕೊಂಡ್ ನೋಡ್ಕೊಂಡ್ ಗಾಡಿ ತೆಗಿಯೋದು ಫೋಟೋ.
ನಿಮ್ ಕಳಿಸಿದವ್ರು ಯಾರು ಹಂಗೋಯ್ತಲ್ಲ.
ನೋಡುತ್ತಾ ನೋಡುತ್ತಾ ತೀರುತ್ತಾ ಹಾರುತ್ತಾ.
ನಾವು ಕಾರಲ್ಲಿ ಹೋಗ್ಬೇಕಾದ್ರೆ ಮೇಯ್ನ್ ಏರಿಯಾಗಳಿರುತ್ತಲ್ಲ, ಲೈಟಿಂಗ್ಸ್ ಎಲ್ಲ ಚೆನ್ನಾಗಿರೋದು, ಆ ಏರಿಯಾಗಳಿಗೇ ಹೋಗೋದಕ್ಕಾಗಲಿಲ್ಲ, ಅಷ್ಟೊಂದು ಟ್ರಾಫಿಕ್ ಇತ್ತು. ಇಲ್ಲಿ ನೋಡಿ ಸುಮಾರಾಗಿ ಇಲ್ಲೊಂದಷ್ಟು ಲೈಟಿಂಗ್ಸ್ ಎಲ್ಲ ಸಿಕ್ತು. ಇನ್ನು ನನ್ನ ಮಕ್ಕಳಂತೂ ಇಬ್ಬರೂ ಲೈಟ್ಸ್ ನೋಡೋದೇ ಆಗಿತ್ತು. ಲಿರೀಶಾ ನೋಡಿ ಫುಲ್ಲು ಹೊರಗಡೆ ನೋಡಿಕೊಂಡೇ ಇದ್ದಾಳೆ. ಒಂಥರ ಕಣ್ಣಿಗೆ ಹಬ್ಬ ಇದ್ದಂಗಲ್ವ ಈ ಥರ. ಆದರೂ ಮೈಸೂರು ಸೂಪರ್ ಅಲ್ವಾ. ನನಗೆ ನಮ್ಮ ಮಂಡ್ಯ ಬಿಟ್ಟರೆ ನೆಕ್ಸ್ಟ್ ಮೈಸೂರೇ ತುಂಬ ಇಷ್ಟ.
ವಾವ್, ಹೆಂಗೈತೆ ರಿಯಲಿ ನೋಡಕ್ಕೆ ಯಪ್ಪ.
ಇದ್ರಲ್ಲಿ ಹೋಗಕ್ಕೆ ನಂಗೆ ಭಯ.
ಹಾಯ್ ಲಿರೀಶಾ, ಹೆಂಗಿತ್ತು ಲೈಟಿಂಗ್ಸು?
ಹಾಯ್. ಚೆನ್ನಾಗಿತ್ತು.
ಯಾರ್ಯಾರು ಹೋಗಿದ್ವಿ ನಾವು?
ಶಿವ ಮಾಮ, ತಮ್ಮ, ವರ್ಷ ಚಿಕ್ಕಿ, ಪಪ್ಪ, ನಾನು.
ಅಮ್ಮ
ಅಮ್ಮ.
ಹೋಗು ಮಂಗಣ.
ಹೆಂಗ್ ನೋಡ್ತಾನೆ ಹತ್ರ ಬಂದು ಆನ್ ಮಾಡು.
ಗುಡ್ ಬಾಯ್. ಅದೇ ನೋಡ್ತಾ ಇದು.
ಹಲೋ, ವಯಸ್ಸರು.
ತಲೆಗೋಗ್ಬಿಡೋದು ಮನೆ.
ಆದರೂ ಫೈನಲಿ ನಾವು ಅರಮನೆ ಹತ್ತತ್ರ ಬಂದ್ವಿ. ಇವಾಗ ಇಲ್ಲೊಂದು ಎಂಟ್ರೆನ್ಸ್ ಇತ್ತು, ಬಟ್ ಆ ರೋಡ್ನ ಬ್ಲಾಕ್ ಮಾಡಿದರು, ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಬಟ್ ನಡ್ಕೊಂಡು ಹೋಗ್ಬೋದಿತ್ತು. ಸೊ ಮೊದಲೇ ಪ್ಲ್ಯಾನ್ ಮಾಡಿ ನಾವು ಇಲ್ಲೇ ಇಳ್ಕೊಂಡು ಹೋಗ್ಬಿಡ್ಬೇಕಿತ್ತು ಅಂತ ಅಂದ್ಕೊಳ್ತಾ ಇದ್ವಿ. ಆಮೇಲೆ ಇಲ್ಲಿ ಪಾಪು ಅಂತೂ ಫುಲ್ ಲೈಟಿಂಗ್ಸ್ ಎಲ್ಲ ನೋಡ್ತಾ ಇದ್ದ. ಅಲ್ಲಿ ನೋಡಿ, ಅಲ್ಲೊಂದು ಪಾಪು ಹೆಂಗೆ ನಿಂತ್ಕೊಂಡು ನೋಡ್ಕೊಂಡು ಹೋಗ್ತಿದ್ದೆ ಅಲ್ವಾ. ನಾವು ಲಾಸ್ಟ್ ಟೈಮ್ ನಾನು ಲಿರಿಷಾ ಯಶು ಬೈಕಲ್ಲಿ ಬಂದಿದ್ವಿ. ಸ್ವಲ್ಪ ಬೈಕಾದರೆ ಆರಾಮಾಗಿ ಹೋಗ್ಬೋದು, ಕಾರ್ ಇದ್ರಂತೂ ಸ್ವಲ್ಪ ಕಷ್ಟನೇ. ಜಸ್ಟ್ ಈ ಥರ ರೋಡಲ್ಲಿ ನೋಡ್ಕೊಂಡು ಬಂದಿದ್ದಾಯಿತು. ಇನ್ನು ಯಾವುದೇ ರೀತಿ ಫುಡ್ ಮೇಳಗೆ ಮತ್ತು ಎಕ್ಸಿಬಿಷನ್ಗೆಲ್ಲ ಹೋಗೋದಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ರಶ್ ಇತ್ತು. ನನಗಂತೂ ಅಲ್ಲಿಗೆ ಹೋಗೋದಕ್ಕೆ ಇಂಟ್ರೆಸ್ಟು ಇರಲಿಲ್ಲ, ಯಾಕಂದರೆ ಚಿಕ್ಕ ಚಿಕ್ಕ ಮಕ್ಳು ಇಟ್ಕೊಂಡು ಅಲ್ಲೆಲ್ಲ ಹೋಗೋದು ಸುಮ್ಮನೆ ಏನಕ್ಕೆ ಅಲ್ವಾ. ಜಸ್ಟ್ ಈ ಥರ ಸುತ್ತಾಡ್ಕೊಂಡು ಬರೋಣ ಅಂತ ಬಂದ್ವಿ. ಇನ್ನು ನಾವಿಲ್ಲಿ ಹೊರಗಡೆ ಫುಡ್ ಏನು ಜಾಸ್ತಿ ತಿನ್ನೋದಕ್ಕೆ ಹೋಗಲಿಲ್ಲ. ಜಸ್ಟು ಅಲ್ಲಿ ಒಂದು ಶಂಕರ ಮಠ ಅಂತ ಇದೆ, ಶಾರದಾ ಮಠ ಏನೋ ಇದೆ, JSS ಎದುರುಗಡೆ ಒಂದು ರೋಡ್ ಬರುತ್ತಲ್ಲ, ಆ ರೋಡಲ್ಲಿ ಅಲ್ಲಿ ಸ್ವಲ್ಪ ಚುರುಮುರಿ ಬಜ್ಜಿ ಇದೇನೋ ಈ ಥರದ್ದು ಸ್ವಲ್ಪ ತಗೊಂಡ್ವಿ ಅಷ್ಟೇ. ಏನು ಸ್ವೀಟ್ ಮಿಠಾಯಿ ಇದೆಲ್ಲ ತಗೊಂಡ್ವಿ. ಅದರ್ವೈಸ್ ನಾವು ಇನ್ನೇನು ತಿನ್ನೋದಕ್ಕೆ ಹೋಗಲಿಲ್ಲ. ನಾನು ಅಷ್ಟಾಗಿ ಔಟ್ಸೈಡ್ ಫುಡ್ನ ಇಷ್ಟಪಡಲ್ಲ ಅಲ್ವಾ, ಹಾಗಾಗಿ ನಾವೇನು ತಿನ್ನೋದಕ್ಕೆ ಹೋಗಲಿಲ್ಲ. ಜಸ್ಟ್ ಮಂಡ್ಯಗೆ ಬಂದು ಊಟಕ್ಕೆ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇಲ್ಲಿ ನೋಡಿ ಈ ಥರ ಬಸ್ಸೆಲ್ಲ ಇತ್ತು, ಕುದುರೆ ಟಾಂಗಾ ಗಾಡಿ ಎಲ್ಲ ಇತ್ತು. ನೀವು ಯಾರಾದರೂ ಮೈಸೂರಿಗೆ ಬರ್ತೀನಿ ಈ ಥರ ಟೈಮಲ್ಲಿ ಅಂದರೆ ಚೆನ್ನಾಗಿರುತ್ತೆ.
ತೆಗಿ ಬಾಯಿಂದ ನೀನು. ಏ ವೇದಾಂತ್,
ಇನ್ನು ಕಾರ್ನ ಒಂದು ಕಡೆ ಪಾರ್ಕ್ ಮಾಡಿಬಿಟ್ಟು ನಾವೀಗ ನಡ್ಕೊಂಡೇ ಹೋಗ್ತಾ ಇದ್ದೀವಿ ನಟರಾಜ ಸರ್ವೀಸಲ್ಲಿ. ಇಲ್ಲಿಂದ ನಡ್ಕೊಂಡು ನಾವು ಅರಮನೆ ನಿಯರ್ ಹೋಗ್ಬಿಡೋಣ. ಅಲ್ಲಿ ನೋಡಿಕೊಂಡು ಲೈಟಿಂಗ್ಸ್ ಎಲ್ಲ ಬರುತ್ತಲ್ಲ, ಸೊ ಒಳಗಡೆ ಅಂತೂ ಎಂಟ್ರಿ ಇರಲ್ಲ, ಇನ್ನೇನು ಹೊರಗಡೆಯಿಂದನೇ ನೋಡಿಕೊಂಡು ಬರೋಣ, ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು ಅಂತ ನಡ್ಕೊಂಡೇ ಹೊರಟ್ಬಿಟ್ವಿ. ಲಿರಿಷಾ ಅಂತೂ ಮಾವನ ಹೆಗ್ಲೇರ್ ಕೂತ್ಬಿಟ್ಟಿದ್ದಾಳೆ, ಯಶು ಪಾಪು ನಿಂತ್ಕೊಂಡಿದ್ರು. ಇಲ್ಲಿ ಅಂಡರ್ ಪಾಸ್ ಇದೆ, ಇಲ್ಲಿಂದ ಹೋಗ್ಬೇಕಂತ ಹೋದ್ವಿ, ಬಟ್ ಅಲ್ಲಿ ಪೊಲೀಸ್ ಬಿಡಲಿಲ್ಲ ಒಳಗಡೆ ಹೋಗೋದಕ್ಕೆ ಅಂತ. ತುಂಬ ಜನ ಇದ್ದಾರೆ ಹೋಗಬೇಡಿ ಅಂದ್ಬಿಟ್ಟು ಕಳಿಸ್ಲಿಲ್ಲ, ನಾವು ವಾಪಸ್ ಬಂದ್ಬಿಟ್ವಿ. ಅಲ್ಲಿಂದ ನಾವು ವಾಪಸ್ ಮೇನ್ ರೋಡ್ ಹತ್ರ ಬಂದ್ಬಿಟ್ಟು ಅಲ್ಲಿಂದ ನಡ್ಕೊಂಡೇ ಬಂದ್ವಿ. ಅಲ್ಲಿ ವೆಹಿಕಲ್ಸ್ ಎಲ್ಲ ಸ್ಟಾಪ್ ಮಾಡಿಸ್ಬಿಡ್ತಾರೆ ಜನಗಳು ಓಡಾಡೋದಕ್ಕೆ ಅಂತ. ಅಲ್ಲೇ ಆರಾಮಾಗಿ ಬಂದು ಅರಮನೆ ಹತ್ರ ಬಂದು ಲೈಟಿಂಗ್ಸ್ ಎಲ್ಲ ನೋಡಿಬಿಟ್ಟು ಫೋಟೋಸ್ ಎಲ್ಲ ತಗೊಂಡ್ವಿ.
ಏ ಇಲ್ಲ ಇಲ್ವಾ, ನೀನ್ ನೋಡ್ಕೊಂಡು. ವೇದ, ಹಾಯ್ ಮಾಡು, ಹಾಯ್ ಮಾಡು.
ಸೊ ಇಷ್ಟೇ ಅರಮನೆ ನೋಡಿಕೊಂಡು ನಾವು ವಾಪಸ್ ಬಂದ್ವಿ. ಮಳೆ ಅಂತೂ ಸ್ಟಾರ್ಟೇ ಆಗಿಬಿಟ್ಟಿತ್ತು, ಸುಮಾರಾಗಿ ಹನಿ ಆಗ್ತಿತ್ತು. ನಾವು ಬೇರೆ ಮಕ್ಳಿಟ್ಕೊಂಡು ಹೋಗಿದ್ದೀವಿ. ಅಲ್ಲಿ ಎಲ್ಲೂ ಕೂಡ ನಿಂತ್ಕೊಳ್ಳೋದಕ್ಕೆಲ್ಲ ಜಾಗನೇ ಇರಲಿಲ್ಲ, ಬರೀ ಮರಗಳಿದೆ ಅಷ್ಟೇ. ಪಾಪ ಮರಗಳ ಕೆಳಗಡೆ ಎಷ್ಟು ಜನ ಅಂತ ನಿಲ್ಲೋದಕ್ಕಾಗತ್ತೆ. ಸೊ ಅಲ್ಲಿಂದ ನಾವು ಮಂಡ್ಯ ಕಡೆ ಹೊರಟಿದ್ದೀವಿ ಇವಾಗ. ಆನ್ the way ಇಲ್ಲಿ ಲಿರಿಷಂಗೆ ಒಂದು ಬಲೂನ್ನ ತಗೊಂಡ್ವಿ, ಈ ಥರ ಲೈಟಿಂಗ್ಸ್ ಬಲೂನ್ ಬರುತ್ತಲ್ಲ ಅದನ್ನ ನೋಡಿ. ಮಳೆ ಅಂತೂ ಸ್ಟಾರ್ಟೇ ಆಗಿಬಿಟ್ಟಿತ್ತು, ಮಂಡ್ಯ ಹೊರಟಿದ್ವಿ ಇವಾಗ. ಇನ್ನು ಹೊಟ್ಟೆ ಅಂತೂ ತುಂಬ ಹಸ್ವಾಗ್ಬಿಟ್ಟಿತ್ತು. ಮಂಡ್ಯ ಎಷ್ಟೊತ್ತಿಗೆ ರೀಚ್ ಆಗ್ತೀವಿ ಅಂತ ಅನ್ನಿಸ್ತು. ಮನೇಲಂತೂ ಅಡುಗೆ ಮಾಡೋದಕ್ಕಾಗಲ್ಲ ಈ ಟೈಮಲ್ಲಿ, ಹಾಗಾಗಿ ಹೋಟೆಲ್ಗೆ ಬಂದುಬಿಟ್ವಿ. ಇಲ್ಲಿ ಹೋಳಿ ರೆಸ್ಟೋರೆಂಟ್ ಅಂತ ಇದೆಯಲ್ಲ, ಅಲ್ಲಿಗೆ ಬಂದುಬಿಟ್ವಿ. ಲಾಸ್ಟ್ ಟೈಮು ಲಿರಿಷನ್ ಬರ್ಡೇ ಟೈಮಲ್ಲಿ ಬಂದಿದ್ವಿ, ಮತ್ತೆ ಇವಾಗ ಬಂದಿದ್ದೀವಿ. ಹಾಗೆ ಮುಂಚೆ ಯಾವಾಗಲೂ ಒಂದ್ಸಲ ಹೋಗಿದ್ವಿ, ಆವಾಗ ನೋಡಿದ್ದೆ ಈ ಥರ ಬೆಂಚ್ ಟೈಪಲ್ಲಿ ಇರೋದು, ಫುಲ್ಲು ಬೆಂಚ್ ಇರುತ್ತೆ, ಚೇರ್ಸ್ ಇರಲ್ಲ. ಅದು ನೆನಪಿತ್ತು ನನಗೆ. ನೋಡಿದೆ ಈ ಕಾರ್ನರಲ್ಲಿ ಇತ್ತು. ಇಲ್ಲೇ ಬಂದ್ಬಿಟ್ಟು ಪಾಪುನ ಈ ಥರ ಮಲಗಿಸ್ಬಿಟ್ಟು ನಾವು ಕುತ್ಕೊಂಡ್ವಿ. ಅಡ್ಲಾಗಿ ನಾನು ಕುತ್ಕೊಂಡೆ, ಅವ್ನು ಬೀಳದೆ ಇರೋ ಥರ ಕೆಳಗಡೆಗೆ. ಅವನು ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದ, ಆರಾಮಾಗಿ ಊಟ ಮಾಡೋದಕ್ಕಾಯಿತು. ಅವನಿಗೆ ಮಧ್ಯೆ ಮಧ್ಯ ಫೀಡ್ ಮಾಡ್ತಾನೇ ಇದ್ದೆ, ಹಾಗಾಗಿ ಅವನು ಆರಾಮಾಗಿ ನಿದ್ದೆ ಮಾಡ್ತಾಯಿದ್ದ. ಇದಾದಮೇಲೆ ನಾವು ನಾನ್ ವೆಜ್ಗೆ ಬಂದಿದ್ವಿ ಹೋಟೆಲ್ಗೆ. ಇಲ್ಲಿ ಬಂದುಬಿಟ್ಟು ಕುಲ್ಚಾ ನಾನು ಮತ್ತು ಚಿಕನ್ ಕರಿ, ಚಿಕನ್ ಬಿರಿಯಾನಿ ಮತ್ತು ಚಿಲ್ಲಿ ಚಿಕನ್ ಇದೊಂದಷ್ಟು ಆರ್ಡರ್ ಮಾಡ್ಕೊಂಡಿದ್ವಿ. ಲಿರಿಷಂಗೆ ಸ್ವಲ್ಪ ನಿದ್ದೆ ಜಾಸ್ತಿ ಆಗಿಬಿಟ್ಟಿತ್ತು, ಹಾಗಾಗಿ ಅವಳು ಸ್ವಲ್ಪ ಅಳ್ತಾ ಕೂತಿದ್ಲು ಈ ಥರ, ಟಯರ್ಡ್ ಆಗಿತ್ತಲ್ವ ಟ್ರಾವೆಲ್ ಮಾಡಿ, ಹಾಗಾಗಿ. ಇನ್ನು ನಾವು ಮಂಡ್ಯಕ್ಕೆ ಬಂದಾಗಲೇ ಆಲ್ಮೋಸ್ಟ್ ಒಂದು 10:30 10:35 ಆಗಿತ್ತು. ಇದಾದಮೇಲೆ ಇಲ್ಲಿ ಬಂದು ಆರ್ಡರ್ ಮಾಡಿ ಲಾಸ್ಟ್ ಒಂದು 2-3 ಬಿರಿಯಾನಿ ಅಷ್ಟೇ ಇದ್ದಿದ್ದು. ಸೊ ಬಿರಿಯಾನಿನೇ ತಗೊಂಡು ಕುಲ್ಚಾ ಎಲ್ಲ ಆರ್ಡರ್ ಮಾಡಿದ್ವಿ. ಊಟ ಎಲ್ಲ ಮುಗಿಸಿ ಹೊರಡುವಷ್ಟರಲ್ಲಿ ಆಲ್ಮೋಸ್ಟ್ ಮನೆಗೆ 11:30 ಆಗಿಬಿಟ್ಟಿತ್ತು. ಅಲ್ಲಿ ಬಂದು ಮತ್ತೆ ಪಾಪುಗೆ ಸ್ವಲ್ಪ ಎಬ್ಬಿಸಿ ಅವನಿಗೊಂಚೂರು ಸರಿ ಏನಾದರೂ ಮಾಡಿ ತಿನ್ನಿಸ್ಲೇಬೇಕಲ್ವ, ಅವನಿಗೆ ಬಂದು ಊಟ ಎಲ್ಲ ತಿನ್ನಿಸಿ ನಾವು ಮಲ್ಕೊಳ್ಳೋದಕ್ಕೆ ಲೇಟೇ ಆಗಿಬಿಟ್ಟಿತ್ತು.
ಸೊ ಇದಾಗಿತ್ತು ನಮ್ಮ ಇವತ್ತಿನ ಒಂದು ವ್ಲಾಗ್. ನಿಮಗೆ ನಮ್ಮ ಈ ಒಂದು ಮೈಸೂರಿನ ವ್ಲಾಗ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all.